ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ ಇನ್ನೂ ಯಾರು subscribe ಮಾಡದೆ ನೀವು ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಸಂಗೀತ ರಾಘು ಹತ್ರ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ಸಂಗೀತ ಎಷ್ಟು ಹೇಳಿದ್ರು ರಾಘು ಕೇಳೋದೇ ಇಲ್ಲ. ಅಣ್ಣ ಯೋಚನೆ ಮಾಡೋಣ, ಸ್ವಲ್ಪ ಆದ್ರೂ ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡು, ಯಾಕೆ ಈ ಥರ ಹಠ ಹಿಡಿದಿದ್ಯಾ ಅಂತ ಕೇಳಿದಾಗ, ಆಯ್ತು ಸಂಗೀತ, ನೀನು ಮಾತಾಡಿದ್ದು, ನೀನೇನೋ ಚಿಕ್ಕ ಹುಡುಗಿ, ನಿನಗಿದೆಲ್ಲ ಅರ್ಥ ಆಗಲ್ಲ. ಜೀವನ ಅಂದರೆ ಇಷ್ಟೇ ಅಲ್ಲ, ನಮಗೋಸ್ಕರ ಬದುಕೋದಕ್ಕಿಂತ ನಮ್ಮವರಿಗೋಸ್ಕರ ಬದುಕಿದೆ ಮೇಲು. ಸುಮ್ಮನೆ ನೀನು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ ಅಂತ ಸಂಗೀತನ್ಗೆ ಹೇಳ್ತಾನೆ ರಾಘು. ಈ ಕಡೆ ಚಿಕ್ಕಮ್ಮ ಯಾರ ಜೊತೆ ಕಾಲಲ್ಲಿ ಮಾತಾಡ್ತಾ ಇರ್ತಾಳೆ. ಮಾತಾಡಿ ಕಾಲ್ ಕಟ್ಟಾದ್ಮೇಲೆ ಎಲ್ರಿಗೂ ಹೇಳ್ತಾಳೆ, ಬರ್ತಾ ಇರೋದು ಯಾರು ಅನ್ಕೊಂಡಿದ್ದೀರಾ, ನಿಮ್ ದೊಡ್ಡಪ್ಪ ನಿಮ್ಮ ಅಜ್ಜಿ ಬರ್ತಾ ಇದ್ದಾಳೆ. ಈ ನಿಮ್ಮ ಅಜ್ಜಿ ಇದ್ದಾಳಲ್ಲ ಅಂದ್ರೆ ನಮ್ಮ ಅತ್ತೆ, ಅವ್ರಂತ್ರು ಸಿಕ್ಕಾಪಟ್ಟೆ ಸ್ಟ್ರಿಕ್ಕು, ನಿಂಗೆ ಗೊತ್ತಿಲ್ಲ ರಾಘು, ಈ ಆಚಾರ ವಿಚಾರದಲ್ಲಂತೂ ಅವ್ರಂತೂ ಹೇಳೋದೇ ಬೇಡ, ಎಲ್ಲನೂ ಅರ್ದು ಕುಡಿದು ಬಿಟ್ಟಿದ್ದಾರೆ. ಸ್ವಲ್ಪ ಏನಾದ್ರು ತಪ್ಪು ಮಾಡಿದ್ವಿ ಅನ್ಕೋ, ಕೆನ್ನೆ ಊದೋ ತರ ಹೊಡೆಯೋದಲ್ಲ, ಹೊಡೆದೇ ಮಾತಾಡ್ಸ್ಬಿಡ್ತಾರೆ. ಅವ್ರು ಬಂದ್ಮೇಲೆ ಎಲ್ರು ನಯ ನಾಜೂಕಿಂದ ಮಾತಾಡಿ, ಆಮೇಲೆ ನೀನೇನು ತಿಳಿಸ್ಕೊಟ್ಟೆ ಇಲ್ಲನೇ ಅಂತ ನನ್ಗೆ ಕೆನ್ನೆ ಊದಿಸ್ಬಿಡ್ತಾರೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ ಚಿಕ್ಕಮ್ಮ. ಇದನ್ನ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ, ಏನು ಆ ಅಜ್ಜಿ ಇಷ್ಟೊಂದು ಸಿಕ್ಕಾ ಅಂತ ಮಾತಾಡ್ತಾ ಇರ್ತಾರೆ. ಈ ಕಡೆ ಸೋಫಾ ಮೇಲೆ ಝಾನ್ಸಿ ಕೂತು ಏನೋ ವರ್ಕ್ ಮಾಡ್ತಾ ಇರ್ತಾಳೆ. ಆಗ ತಾತ ಅಲ್ಲಿ ಬಂದು, ಏನ್ ಝಾನ್ಸಿ, ಏನಮ್ಮ ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ತಾತ ಸ್ವಲ್ಪ ವರ್ಕ್ ಇತ್ತು ಅಷ್ಟೇ, ಹೇಳಿ ಏನು ಅಂತ ಅಂತ ಹೇಳಿದಾಗ, ಇಲ್ಲಮ್ಮ ನಾಳೆ ಆ ರಾಮಸ್ವಾಮಿಯವರು ಮದ್ವೆಗೆ ಹೋಗ್ಬೇಕು ನೋಡು, ಪಾಪ ಬಂದು ಕಾರ್ಡ್ ಕೊಟ್ಟು ಹೋಗಿದಾರಲ್ವಾ, ಹೋಗ್ಲೇಬೇಕು, ರೆಡಿಯಾಗಮ್ಮ ನಾಳೆ ಅಂತ ಹೇಳಿದಾಗ, ಓ ಅದಾ ತಾತ, ತಾತ ಆ ಮದ್ವೆ ಕ್ಯಾನ್ಸಲ್ ಆಯ್ತಂತೆ ಅಂತ ಹೇಳಿದಾಗ, ಏನು ಏನ್ ಹೇಳ್ತಾ ಇದೀಯಮ್ಮ, ಯಾಕೆ, ಪಾಪ ಅಲ್ವಾ, ಆ ರಾಮಸ್ವಾಮಿ ಎಲ್ಲರ ಮುಂದೆನೂ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದ, ನನ್ನ ಮಗಳ ಮದ್ವೆ ಇದೆ ಬನ್ನಿ ಬನ್ನಿ ಅಂತ ಎಷ್ಟು ಖುಷಿಯಾಗಿದ್ರು, ಯಾಕಂತೆ ಏನ್ ತೊಂದರೆ ಆಯ್ತಂತೆ ಅಂತ ಕೇಳಿದಾಗ, ಓ ಅದಾ ತಾತ, ಆ ಅನಿತನ ಮದುವೆ ಆಗೋ ಹುಡುಗನ್ಗೆ ಆಲ್ರೆಡಿ ಮದುವೆ ಆಗಿತ್ತಂತೆ, ಆ ವಿಷಯ ಎಲ್ಲರಿಗೂ ಗೊತ್ತಾಗಿ ಮದ್ವೆ ಕ್ಯಾನ್ಸಲ್ ಆಯ್ತಂತೆ ಅಂತ ಹೇಳಿದಾಗ, ಓ ಹೌದಾ, ಪಾಪ ಅಲ್ವೇನಮ್ಮ, ಈ ಪ್ರಪಂಚದಲ್ಲಿ ಇವಾಗಂತೂ ಯಾರು ಅರ್ಥ ಮಾಡ್ಕೋಬೇಕು ಯಾರನ್ನ ಬಿಡ್ಬೇಕು ಅಂತಾನೆ ಗೊತ್ತಾಗಲ್ಲ ನೋಡು. ಮುಂಚೆ ಎಲ್ಲ ಎಲ್ಲ ತಿಳ್ಕೊಂಡು ಯಾರು ಏನು ಅಂತ ಮದುವೆ ಮಾಡ್ತಿದ್ರು, ಏನು ತೊಂದರೆ ಆಗ್ತಿದ್ದಿಲ್ಲ. ಆದ್ರೆ ಈಗ ಯಾರು ಏನು ಅಂತ ಗೊತ್ತಿಲ್ಲದೇನೆ ಮದುವೆ ಮಾಡ್ಕೊಂಡು ಇಷ್ಟೆಲ್ಲ ರಾಮಾಯಣ ಆಗುತ್ತೆ ನೋಡು. ನಾನು ನನ್ನ ಫೋನ್ನ ತರೋದು ಮರ್ತ್ಬಿಟ್ಟೆ, ಹೋಗಮ್ಮ ನನ್ನ ರೂಮಲ್ಲಿ ಫೋನ್ ಇದೆ ಅಂತ ಹೇಳಿದಾಗ, ಯಾಕೆ ತಾತ ಅದನ್ನೇನು ಮಾಡ್ತೀರಿ ಇವಾಗ ಅಂತ ಕೇಳಿದಾಗ, ಪಾಪ ಆ ರಾಮಸ್ವಾಮಿ ತುಂಬಾ ದುಃಖದಲ್ಲಿರ್ತಾನಲ್ವಾ, ಒಂದೆರಡು ಮಾತು ಮಾತಾಡಿದ್ರೆ ಅವನಿಗೂ ಸಮಾಧಾನ ಆಗುತ್ತೆ, ಹೋಗು ಫೋನ್ ತಗೊಂಬಾ ಸ್ವಲ್ಪ ಕಾಲ್ ಮಾಡ್ತೀನಿ ಅಂತ ಕೇಳಿದಾಗ, ಏ ಬೇಡ ತಾತ ಇವಾಗಲೇ ಯಾಕೆ ಸುಮ್ಮನೆ, ಪಾಪ ಎಲ್ಲರೂ ರಿಲೇಟಿವ್ಸು ಅವ್ರಿಗೆ ಫೋನ್ ಮಾಡಿ ಕೇಳ್ತಾ ಇರ್ತಾರಲ್ವಾ, ಏನಾಯ್ತು ಯಾಕೆ ಕ್ಯಾನ್ಸಲ್ ಆಯ್ತು ಅಂತ, ಪಾಪ ಅವ್ರಿಗೆ ಹೇಳಿ ಹೇಳಿ ತುಂಬಾನೇ ಬೇಜಾರಾಗಿರುತ್ತೆ, ಯಾಕೆ ಸುಮ್ಮನೆ ಒಂದಿನ ಇದೆಲ್ಲ ಮುಗಿದ್ಮೇಲೆ ಒಂದಿನ ನಾವೇ ಹೋಗಿ ಖುದ್ದಾಗಿ ಎಲ್ಲ ಸಮಾಧಾನ ಮಾಡಿ ಬಂದ್ರೆ ಆಯ್ತು ಬಿಡು ತಾತ ಅಂತ ಹೇಳ್ತಾಳೆ ಝಾನ್ಸಿ. ಈ ಕಡೆ ತಾತ, ಹೌದಾ ಸರಿ ಬಿಡಮ್ಮ ಅಂತ ಒಳಗಡೆ ಹೋಗ್ತಾ ಇರ್ತಾರೆ. ಆಗ ರಾಯ್ ಅಡ್ಡ ಬಂದಾಗ, ಏ ರಾಯ್, ಏನು ನೀನು ಪದೇ ಪದೇ ಇದೇ ಥರ ಮಾಡ್ತೀಯಲ್ಲ, ಎಡವಟ್ರಾಯ ಸರಿ ಆಚೆ, ಈಗ ನನ್ನ ಜೊತೆ ಮಾತಾಡ್ಬೇಕಾ ಅಂತ ಕೇಳಿದಾಗ, ಇಲ್ಲ ಯಜಮಾನ್ರೆ ಸ್ವಲ್ಪ ಮೇಡಮ್ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ, ಓ ಅದಾ ಮಾತಾಡಪ್ಪ ಅಂತ ಹೇಳಿ ಒಳಗಡೆ ಹೋಗ್ತಾರೆ ತಾತ. ಈ ಕಡೆ ರಾಯ್, ಮೇಡಮ್ ರಾಮಸ್ವಾಮಿಯವರು ತಾತನ ಫೋನಿಗೆ ಕಾಲ್ ಮಾಡಿದ್ದಾರೆ ಅಂತ ಹೇಳಿದಾಗ, ಏನು ರಾಮಸ್ವಾಮಿಯವ್ರು ಮಾಡಿದಾರಾ? ಓ ಹಾಗಾದರೆ ನನಗೆ ಹಚ್ಕೊಡು, ನಾನೇ ಮಾತಾಡ್ತೀನಿ ಅಂತ ಕಾಲ್ನಲ್ಲೇ ಮಾತಾಡ್ತಾಳೆ ಝಾನ್ಸಿ. ಆ ಕಡೆಯಿಂದ ರಾಮಸ್ವಾಮಿ, ಹಲೋ ಸರ್ ಅಂತ ಹೇಳಿದಾಗ, ಇಲ್ಲ ಅಂಕಲ್ ನಾನು ಝಾನ್ಸಿ ಹೇಳಿ ಅಂತ ಹೇಳಿದಾಗ, ಓ ಯಜಮಾನ್ರಿಲ್ವಾ ಅಂತ ಕೇಳಿದಾಗ ಝಾನ್ಸಿ, ಇಲ್ಲ ತಾತ ವಾಕ್ ಹೋಗಿದ್ದಾರೆ, ಹೇಳಿ ಅಂಕಲ್ ನಾನೇ ಹೇಳ್ತೀನಿ ಅಂತ ಹೇಳಿದಾಗ, ಇಲ್ಲಮ್ಮ ಅವತ್ತು ನಾನೇ ಬಂದು ಇನ್ವಿಟೇಷನ್ ಕೊಡಬೇಕು ಅಂದ್ಕೊಂಡಿದ್ದೆ, ಆದ್ರೆ ಆಗಿದ್ದಿಲ್ಲಲ್ಲ, ಅದಕ್ಕೆ ಫೋನ್ ಮಾಡಿ ಕರೆಯೋಣ ಅಂತ ಕಾಲ್ ಮಾಡಿದ್ನಮ್ಮ, ಬಂದರೆ ಹೇಳ್ಬಿಡು ನಾನು ಕಾಲ್ ಮಾಡಿದ್ದೆ ಅಂತ ಹೇಳಿ ರಾಮಸ್ವಾಮಿ ಕಾಲ್ನ ಕಟ್ ಮಾಡ್ತಾನೆ. ಈ ಕಡೆ ರಾಯ್ಗೆ ತುಂಬಾನೇ ಟೆನ್ಷನ್ ಆಗುತ್ತೆ, ಏನಪ್ಪ ಇದು ನಾಳೆನೇ ಮದುವೆ ಬೇರೆ ಇದೆ, ಮೇಡಮ್ ಏನ್ ಮಾಡ್ತಾರೋ ಏನೋ ಅಂತ ರಾಯ್ ಟೆನ್ಷನ್ ಮಾಡ್ಕೋತಾನೆ. ಈ ಕಡೆ ಚಿಕ್ಕಮ್ಮ ಸಂಗೀತನ್ಗೆ ಮಧ್ಯಾಹ್ನ ರಂಗೋಲಿ ಹಾಕೋ ಕೇಳಿರ್ತಾಳೆ. ಆಗ ಚಿಕ್ಕಮ್ಮನತ್ತೆ ಮನೆ ಮುಂದೆ ಕಾರ್ನಲ್ಲಿ ಬರ್ತಾರೆ. ಅವ್ರನ್ನ ನೋಡಿ ಎಲ್ರು ಹೊರಗಡೆ ಬರ್ತಾರೆ. ಹೊರಗಡೆ ಬಂದು, ಈಗ ಬಂದ್ರಾ, ಪ್ರಯಾಣ ಎಲ್ಲ ಚೆನ್ನಾಗಿತ್ತಲ್ಲ ಅಂತ ಮಾತಾಡ್ಸುವಾಗ ಚಿಕ್ಕಮ್ಮ ಮಕ್ಕಳಿಗೆ ಹೋಗಿ ಎಲ್ರೂ ಆಶೀರ್ವಾದ ತಗೊಳ್ಳಿ ಅಂತ ತಾನು ಕಾಲು ಮುಗಿದು ಮಕ್ಕಳನ್ನೆಲ್ಲ ಕಾಲು ನಮಸ್ಕಾರ ಮಾಡಿಸ್ತಾಳೆ ಅಜ್ಜಿಗೆ. ಅಜ್ಜಿ ಎಲ್ರಿಗೂ ಆಶೀರ್ವಾದ ಮಾಡ್ತಾಳೆ. ನೋಡತ್ತೆ ಎಲ್ರಿಗೂ ಸಂಸ್ಕಾರ ಚೆನ್ನಾಗಿ ಕಲ್ಸಿದೀನಾ, ನಾನೇ ಕಲ್ಸಿದ್ ನೋಡಿ ಅಂತ ಹೇಳಿದಾಗ, ಏಯ್ ಮಂಜುಳಾ ಏನೇ ಇದು ಇಷ್ಟೊತ್ತಿಗೆ ರಂಗೋಲಿ ಹಾಕೋದು, ನಿನ್ ಮಗಳು ಇಷ್ಟೊತ್ತಿಗೆ ರಂಗೋಲಿ ಹಾಕ್ತಾ ಇದ್ದಾಳೆ, ಬೆಳಗ್ಗೆ ಬೇಗನೆ ಎದ್ದು ಸಾರಿಸಿ ಗುಡಿಸಿ ರಂಗೋಲಿ ಹಾಕುತ್ತಾನೆ, ಇದೇ ಏನೇ ನೀನು ಕಲ್ಸಿರೋ ಸಂಸ್ಕೃತಿ ಅಂತ ಹೇಳಿದಾಗ ಚಿಕ್ಕಮ್ಮ ಸಪ್ಪಗೆ ಮುಖ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಏಯ್ ಮಂಜುಳಾ ಯಾರೇ ಆ ತೋರಣ ಕಟ್ಟಿದ್ದು ಅಂತ ಕೇಳಿದಾಗ ತರುಣ್, ನಾನೇ ಅಜ್ಜಿ ನಾನೇ ಕಟ್ಟಿದ್ದು ಅಂತ ಹೇಳಿದಾಗ, ಹೌದಾ ನೀನ್ ಯಾರು ಅಂತ ಕೇಳಿದಾಗ, ನಾನು ರಾಘು ಫ್ರೆಂಡ್ ಅಜ್ಜಿ. ಹೌದಾ, ಹಾಗಾದ್ರೆ ಈ ತೋರಣ ನೀನೇ ಕಟ್ಟಿದ್ದಾ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾನೆ ತರುಣ್. ನಿನ್ ಮುಖದ ತರನೇ ಇದೆ, ಯಾವಾಗೂ ತೋರಣದಲ್ಲಿ ಇಪ್ಪತ್ತೊಂದು ಎಲೆ ಇರ್ಬೇಕಲ್ವಾ, ಏನು ಹದಿನೆಂಟೆ ಹಾಕಿದೀಯಾ, ಯಾಕೆ ನಿಮ್ಮ ಮನೇಲಿ ಕಲ್ಸ್ಕೊಟ್ಟಿಲ್ವಾ ಅಂತ ಹೇಳಿದಾಗ, ಇಲ್ಲ ಅಜ್ಜಿ ನಾ ಚಿಕ್ಕಂದಿದ್ದಾಗಿಂದ ಚಿಕ್ಕಮ್ಮನ ಮನೇಲೇ ಬೆಳೆದಿರೋದು, ಅದಕ್ಕೆ ಚಿಕ್ಕಮ್ಮ ಹೇಳ್ಕೊಟ್ಟಿಲ್ಲ ಅಂತ ಹೇಳಿದಾಗ ಅಜ್ಜಿಗಂತೂ ಇನ್ನಾ ಸಿಟ್ಟು ಬರುತ್ತೆ. ಏ ಮಂಜುಳಾ ಏನೇ ಹಾಗ ಅರ್ಶನ ಹಚ್ಚೋದು, ಈ ಅರ್ಶನ ಹಚ್ಚೋದು ಹುಟ್ಟೇನೆ ಅಂತ ಏನೇನೋ ಬೈತಾ ಇರುತ್ತೆ ಅಜ್ಜಿ.
ಆಗ ಚಿಕ್ಕಮ್ಮ ಏನಪ್ಪ ಇನ್ನೂ ಏನೇನು ಕಾದಿದ್ಯೋ ಏನೋ ಅಂದ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ರಾಯ್ ತಬಲಾ ಒಂದು ಕಾಫಿ ಕೊಡು ಅಂತ ತಬಲನ್ಗೆ ಕಾಫಿ ಕೇಳ್ತಾ ಇರ್ತಾನೆ. ಆಗ ತಬಲಾ ಮತ್ತು ಮಲ್ಲಿ ಬಂದು, ಮಲ್ಲಿ ಸರ ಏನಾಗತ್ರಿ ಮುಂದೆ? ಯಪ್ಪ ನನಗಂತೂ ತುಂಬಾನೇ ಭಯ ಆಗಾಕತ್ಬಿಟ್ಟತ್ರಿ, ಮದ್ವೆ ನಿಂದಿರ್ತತೆ ಅನ್ಕೋತೀರಿ ನೀವು? ನಾಳೆ ರಾಘು ಸಾರು ಮನೆಗೆ ವಾಪಸ್ ಬರ್ತಾರ ಅಂತ ಅನ್ಕೋತೀರಿ ಅಂತ ಕೇಳಿದಾಗ, ಯಾಕೆ ಯಾಕೆ ಆ ಡೌಟ್ ನಿಮಗೆ, ಪದೇ ಪದೇ ನೆಗೆಟಿವ್ ಆಗಿ ಮಾತಾಡ್ತೀರಿ ನೋಡಲ್ಲ. ತಬಲಾನ ಮತ್ತು ಮಲ್ಲಿನ ಮಾತಾಡ್ಸುವಾಗ ಸೌಂಡ್ನ ಕೇಳಿ ಝಾನ್ಸಿ ಅಲ್ಲಿಗೆ ಬರ್ತಾಳೆ. ರಾಯ್ ಏನಿದು ಸೌಂಡು, ಏನು ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಓ ಅದು ಮದುವೆ ವಿಷಯ ಬಗ್ಗೆ ಮಾತಾಡ್ತಾ ಇದ್ವಿ ಮೇಡಮ್ ಅಂತ ಹೇಳಿದಾಗ, ಗೊತ್ತಾ ನಿನಗೆ ತಾತನ್ಗೆ ಏನು ಹೇಳಿದ್ದೀನಿ ಅಂತ, ಮತ್ತೆ ಯಾವ ಮದುವೆ ಬಗ್ಗೆ ಇಲ್ಲಿ ಡಿಸ್ಕಸ್ ಮಾಡಬೇಡಿ, ತಾತನಿಗೆ ಡೌಟ್ ಬರುತ್ತೆ. ರಾಯ್ ನಾಳೆ ನನ್ನ ಜೊತೆ ಮದುವೆಗೆ ನೀನು ಬರಬೇಕು, ಆ ಮದುವೆ ಸ್ಟಾಪ್ ಮಾಡುವಲ್ಲಿ ನಿನಗೂ ಕೆಲಸ ಇದೆ ಅಂತ ಹೇಳಿದಾಗ, ಓ ಅದಾ, ಓ ಪಕ್ಕ ಬರ್ತೀನಿ ಮೇಡಮ್, ನೀವಿದ್ದಲ್ಲಿ ನಾನು ಇರಲೇಬೇಕಲ್ವಾ ಅಂತ ಹೇಳಿದಾಗ, ಓ ಸರಿ ಹಾಗಾದರೆ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಡ್ತಾಳೆ. ರಾಯ್ಗಂತೂ ತುಂಬಾನೇ ಟೆನ್ಷನ್ ಆಗ್ಬಿಡುತ್ತೆ, ಯಪ್ಪ ನಾಳೆ ನಾನು ಸಿಕ್ಕಾಕೊಂಡ್ಬಿಡ್ತೀನೋ ಏನೋ, ಜಗಳ ಇಲ್ಲದೆ ಈ ಮದುವೆ ಅಂತೂ ನಿಂದ್ರಲ್ಲ, ಅಂದಮೇಲೆ ನಮಗಂತೂ ಪಕ್ಕ ಕಾದಿದೆ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೋತಾನೆ. ಈ ಕಡೆ ರಾಘು ತರುಣ್ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ತರುಣ್ಗೆ, ಏ ತರುಣ್, ಝಾನ್ಸಿ ಮೇಡಮ್ ಏನಾದರೂ ಕಾಲ್ ಮಾಡಿದ್ಲೇನೋ ಅಂತ ಕೇಳಿದಾಗ, ಏನಪ್ಪಾ ಯಾಕೆ ಈ ಥರ ಕೇಳ್ತಾ ಇದೀಯಾ, ಯಾಕೆ ಅವರೇ ಫೋನ್ ಮಾಡಬೇಕು ಅಂತ ಬಯಸ್ತಾ ಇದೆಯೋ ಹೇಗೋ, ನಿನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟಪ್ಪ ಅಂತ ಹೇಳಿದಾಗ, ಏ ತರುಣ ಬರೀ ಅದನ್ನೇ ಮಾತಾಡ್ತೀಯಲ್ಲೋ, ನಿನಗೆ ಅದನ್ನ ಬಿಟ್ಟರೆ ಬೇರೆ ವಿಷಯನೇ ಇಲ್ವಾ? ನಾನು ಹಾಗಲ್ಲ ಕೇಳಿದ್ದು, ಅವ್ರೇನಾದರೂ ನಾನು ಫೋನ್ನ ಮೊದಲೇ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಲ್ವಾ, ನಿನಗೇನಾದರೂ ಕಾಲ್ ಮಾಡಿದಾರೇನೋ ಅಂತ ಕೇಳ್ದಪ್ಪ. ನೀನು ನೋಡಿದೆಯಲ್ಲ ಅಜ್ಜಿ ಎಷ್ಟು ಸ್ಟಿಕ್ಕು ಅಂತ, ಈ ಟೈಮಲ್ಲಿ ಅವ್ರೇನಾದ್ರು ಮನೆಗೆ ಬಂದು ಗಲಾಟೆ ಮಾಡಿಬಿಟ್ರೆ ಮುಗಿದೋಯ್ತು ಕತೆ, ಅದಕ್ಕೆ ನಿನ್ನ ಕೇಳಿದೆ ಅಂತ ಹೇಳ್ತಾನೆ. ಈ ಕಡೆ ಅನಿತಾ ಮಲಗಿರ್ತಾಳೆ. ಆಗ ಮಲ್ಕೊಂಡಾಗ ಏನೋ ಒಂದು ಕೆಟ್ಟ ಕನಸು ಬಿದ್ದು ಕಿಟಾರ್ನೆ ಕಿರ್ಚಿ ಎದ್ದು ಕೂತ್ಕೋತಾಳೆ. ಆಗ ಅವಳು ಕಿರ್ಚಿದ್ದನ್ನ ನೋಡಿ ಎಲ್ರೂ ಬರ್ತಾರೆ. ಏನನಿತಾ ಏನಮ್ಮ ಆಯ್ತು, ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಮೇಲೆ ಬಂದು ಮಲ್ಕೊಂಡಲ್ಲ, ಯಾಕೆ ಏನಾಯ್ತು ಅಂತ ಕೇಳಿದಾಗ, ಅಮ್ಮ ನನಗಂತೂ ತುಂಬಾನೇ ಭಯ ಆಗ್ತಿದೆ ಅಮ್ಮ, ಕನಸು ಹಗಲ್ ಕನಸು ಬಿದ್ದರೆ ಏನಾದ್ರೂ ನಿಜ ಆಗುತ್ತೇನಮ್ಮ ಅಂತ ಕೇಳಿದಾಗ, ಓ ಆಗ್ಬೋದೇನೋ, ಹಿರಿಯರೆಲ್ಲ ಹೇಳ್ತಿರ್ತಾರಮ್ಮ ಅಂತ ಹೇಳಿದಾಗ, ಹೌದಾ ಹಾಗಾದರೆ ಮುಗೀತಮ್ಮ, ಈ ಮದ್ವೆ ನಡೆಯೋದಿಲ್ಲ. ಹೇ ಅನಿತಾ ಏನ್ ಮಾತಾಡ್ತಾ ಇದೀಯಾ, ನಿನಗೇನಾದ್ರೂ ತಲೆ ಕೆಟ್ಟಿದೀಯಾ, ಅದೇಗೆ ಮದುವೆ ನಿಲ್ಲುತ್ತೆ ಅಂತ ಹೇಳಿದಾಗ, ಇಲ್ಲ ಅಣ್ಣ ನನ್ಗೊಂದು ಕನಸು ಬಿದ್ದಿತ್ತು, ಆ ಕನಸಲ್ಲಿ ಒಬ್ಬ ಹುಡುಗಿ ಬಂದು ಮದುವೆನ ನಿಂದಿರ್ಸ್ಬಿಟ್ಲಣ್ಣ ಅಂತ ಹೇಳಿದಾಗ, ಓ ಹಾಗ, ಅದೆಲ್ಲ ಕನ್ಸಮ್ಮ, ಅದೆಲ್ಲ ನಿಜ ಆಗೋಲ್ಲ, ನೀನೇನೋ ತಲೆ ಕೆಡ್ಸ್ಕೋಬೇಡ, ಮದುವೆ ನಾಳೆ ನಡೆದೇ ನಡೆಯುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಚಿಕ್ಕಮ್ಮ ಮದುವೆ ಖುಷಿಲಿ ಕಳಶನ ರೆಡಿ ಮಾಡ್ತಾ ಇರ್ತಾಳೆ. ಆಗ ಕಳಶ ರೆಡಿ ಮಾಡ್ತಾ ಒಳಗಡೆ ಏನೋ ಕೆಲಸ ಇದೆ ಅಂತ ಒಳಗಡೆ ಹೋಗ್ತಾಳೆ.
ಆಗ ಅಜ್ಜಿ ಅಲ್ಲಿಗೆ ಬಂದು ಆಕೆ ರೆಡಿ ಮಾಡಿರೋ ಕಳಶನ ನೋಡಿ, ಏನಿದು ನೋಡಿದೆ ಗಣಪ ಯಾವ ಥರ ರೆಡಿ ಮಾಡಿದಾಳೆ ಅಂತ, ಇವಳಿಗಂತೂ ಬುದ್ಧಿನೇ ಇಲ್ಲ, ಅದೇನು ಕಲ್ತಿದ್ದಾಳೋ ಏನೋ, ನೋಡು ಕಳಶಕ್ಕೆ ಮೂರೇ ಎಲೆ ಇಟ್ಟಿದ್ದಾಳೆ, ಐದು ಎಲೆ ಅಲ್ವಾ ಇಡೋದು, ಇನ್ಮೇಲೆ ನಾವೇ ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ನೋಡಪ್ಪ, ಇವಳ ನಂಬ್ಕೊಂಡ್ರೆ ಆಗೋಲ್ಲ, ಎಲ್ಲ ಆಚಾರ ವಿಚಾರ ಇವಳಿಗೇನು ಗೊತ್ತಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ತರುಣ್ ನೋಡು ಬಂದು ರಾಘುಗೆ, ಏ ರಾಘು ನಿನ್ನ ಹತ್ರ ಮಾತಾಡ್ಬೇಕು, ಝಾನ್ಸಿ ಮೇಡಮು ನನ್ನ ಫೋನಿಗೆ ಕಾಲ್ ಮಾಡಿದಾರೋ ಅಂತ ಹೇಳಿದಾಗ, ಓ ಹೌದಾ, ಹಾಗಾದ್ರೆ ಹೊರಗೋಗಿ ಮಾತಾಡ್ತೀನಿ, ಯಾರಾದ್ರೂ ಕೇಳಿಸ್ಕೊಂಡ್ರೆ ಕಷ್ಟ ಅಂತ ಹೊರಗಡೆ ಹೋಗಿ ಫೋನ್ನ ಮಾಡ್ತಾನೆ. ಆ ಕಡೆಯಿಂದ ಝಾನ್ಸಿ, ಹಾಯ್ ಡಾರ್ಲಿಂಗ್ ಹೇಗಿದೀಯಾ ಅಂತ ಕೇಳಿದಾಗ, ಮೇಡಮ್ ಈ ಥರ ಡಾರ್ಲಿಂಗ್ ಎಲ್ಲ ಅನ್ನೋದು ಬಿಡಿ, ರಾಘು ಅಂತ ಹೇಳಿ ಅಂತ ಹೇಳಿದಾಗ, ಅಯ್ಯೋ ಇದೊಳ್ಳೆ ಕತೆ ಆಯ್ತಲ್ಲ, ನನ್ನ ಗಂಡನ್ಗೆ ನಾನು ಡಾರ್ಲಿಂಗ್ ಅಂದೆ ಇನ್ಯಾರಿಗನ್ಲಿ ಅಂತ ಹೇಳಿದಾಗ, ಸರಿ ಏನಾದರೂ ಅನ್ಕೊಳ್ಳಿ, ಯಾಕೆ ಮಾಡಿದ್ರಿ ಕಾಲ್ನ ಅಂತ ಕೇಳಿದಾಗ, ಓ ಅದ ಡಾರ್ಲಿಂಗ್, ಇಲ್ಲ ನಮ್ಮ ರೂಮಿಗೆ ನಾನು ಬೇರೆ ಕಲರ್ ಮಾಡಿಸ್ತಾ ಇದ್ದೆ, ನಿನಗೆ ಯಾವ್ದು ಇಷ್ಟನೋ ಅಂತ ಕೇಳೋಕ್ ಮಾಡ್ದೆ, ಹೇಳು ಡಾರ್ಲಿಂಗ್ ಯಾವ ಕಲರ್ ಮಾಡಿಸ್ಲಿ ಅಂತ ಕೇಳಿದಾಗ, ಅದು ನಮ್ಮ ನನ್ನ ರೂಮ್ ಅಲ್ಲ ನಿಮ್ಮ ರೂಮು ಅಂತ ರಾಘು ಹೇಳ್ತಾನೆ. ಅದೇಗಾಗತ್ತೆ, ನಂದೆಲ್ಲ ನಿಂದೇ ಅಲ್ವಾ, ಸರಿ ಬಿಡು ನನಗೊಂದು ಐಡಿಯಾ ಬಂತು ನಾನೇ ಮಾಡ್ಕೋತೀನಿ ಅಂತ ಕಾಲ್ನ ಕಟ್ ಮಾಡ್ತಾಳೆ ಝಾನ್ಸಿ. ಆಗ ರಾಘು ಸ್ನಾನಕ್ಕೆ ಅಂತ ಒಳಗಡೆ ಹೋಗಿರ್ತಾನೆ. ಈ ಕಡೆ ಹೊರಗಡೆಯಿಂದ ತರುಣ್, ಏ ರಾಘು ರಾಘು ಬಾಗಲ್ ತೆಗಿಯಪ್ಪ ಅಂತ ಹೇಳಿದಾಗ, ಏನು ನಿಂದು ಅಂತ ಕೇಳ್ತಾನೆ. ಇಲ್ಲಪ್ಪ ನಿನಗೊಂದು ಕಾಲ್ ಬಂದಿದೆ ಅಂತ ಹೇಳಿದಾಗ, ಏನು ಮತ್ತೆ ಝಾನ್ಸಿ ಮೇಡಮ್ ಕಾಲ್ ಮಾಡಿದ್ರಾ, ಮಾತಾಡಲ್ಲ ಅಂತ ಹೇಳು, ನನಗೆ ಆಗಲ್ಲ, ನಾನು ಸ್ನಾನ ಮಾಡ್ತಾ ಇದ್ದೀನಿ ಅಂತ ಹೇಳು ಅಂತ ಹೇಳಿದಾಗ, ಇಲ್ಲಪ್ಪ ಅನಿತಾ ಕಾಲ್ ಮಾಡಿದಾಳೆ, ಅದೇನೋ ಅರ್ಜೆಂಟ್ ವಿಷಯ ಅಂತೆ ಮಾತಾಡ್ಬೇಕಂತ ನೋಡು ಅಂತ ಹೇಳಿದಾಗ, ಅನಿತನಾ ಸರಿ ಅಂತ ಕಾಲ್ನ ರಿಸೀವ್ ಮಾಡ್ತಾನೆ. ಆ ಕಡೆಯಿಂದ ಅನಿತಾ, ಓ ರಾಘು ಅವರೇ ಬ್ಯುಸಿ ಇದ್ರಾ ಅಂತ ಕೇಳಿದಾಗ, ಇಲ್ಲ ಸ್ನಾನ ಮಾಡ್ತಾ ಇದ್ದೆ ಹೇಳಿ ಅಂತ ಹೇಳಿದಾಗ, ರಾಘು ಅವರೇ ಈ ಹಗಲ್ಗನ್ಸು ಬಿದ್ರೆ ನಿಜ ಆಗತ್ತೆ ಅಂತ ಹೇಳ್ತಾರಲ್ವಾ, ನಿಜಾನಾ ಅಂತ ಕೇಳಿದಾಗ, ಓ ನಿಜಾನೇ, ಯಾಕಂದ್ರೆ ಹಿರಿಯರು ಹೇಳಿದಾರಲ್ವಾ, ತಮ್ಮ ಅನುಭವದ ಮಾತೇ ಹೇಳಿರ್ತಾರೆ ಅಂತ ಹೇಳಿದಾಗ ಅನಿತನಿಗೆ ತುಂಬಾನೇ ಭಯ ಆಗುತ್ತೆ. ಹೌದಾ, ಹಾಗಾದ್ರೆ ನನ್ಗೊಂದು ಕನಸು ಬಿದ್ದಿತ್ತು, ಆ ಕನಸಲ್ಲಿ ಯಾವುದೋ ಹುಡುಗಿ ಬಂದು ನಮ್ಮ ಮದುವೆನ ನಿಂದಿರ್ಸಿದ್ಲು ಅಂತ ಹೇಳಿದಾಗ ರಾಘುಗೆ ತುಂಬಾನೇ ಭಯ ಆಗೋಗ್ಬಿಡುತ್ತೆ. ಯಪ್ಪ ಎಲ್ಲಿ ಆ ಝಾನ್ಸಿ ಬಂದು ಮದುವೆ ನಿಂದಿಸ್ಬಿಡ್ತಾಳೋ ಅಂತ ಭಯದಲ್ಲಿ, ಏನಾಗಲ್ಲ ಅಂತವ್ರೆ, ನಾನು ನಿಮ್ಮನ್ನ ಮದುವೆ ಆಗೋದಂತೂ ಖಂಡಿತ, ಇದೆಲ್ಲ ಕನಸು ಕೆಲವೊಂದ್ ಸಾರಿ ಸುಳ್ಳಾಗುತ್ತೆ, ನೀವು ಎಲ್ಲ ನಂಬಕ್ ಹೋಗ್ಬೇಡಿ, ಹೇಗಿದ್ರು ನಾಳೆ ನಮ್ಮ ಮದುವೆ ನಡೆಯೇ ನಡೆಯುತ್ತೆ, ನೀವು ನೋಡೇ ನೋಡ್ತೀರಾ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ ರಾಘು. ಈ ಕಡೆ ಹಿಂದೆಯಿಂದ ಮಿಥುನ್ ಮತ್ತು ಅಮ್ಮ ನೋಡ್ತಾ ಇರ್ತಾರೆ ಅನಿತನ್ನ. ಈ ಕಡೆ ತಿರುಗಿ, ಏನ್ ನೀವೇನೇನ್ ಮಾಡ್ತಿದ್ದೀರಾ, ಏನ್ ನಿಮ್ಗೆ ಇಲ್ಲಿ ಕೆಲಸ ಅಂತ ಕೇಳಿದಾಗ, ಏನೇ ಅನಿತಾ ನಿಂಗೇನ್ ತಲೆ ಕೆಟ್ಟಿದ್ದೇನೆ, ಯಾಕೆ ರಾಘು ಫೋನ್ ಮಾಡಿದ್ದೆ, ಯಾಕೆ ನೀವು ಪಾಸ್ಟ್ ಇದೆಯಾ, ಲವ್ ಮಾಡಿದ್ದೀರಾ ಅಂತ ಯಾಕೆ ಕೇಳ್ತಾ ಇದ್ದೆ ಅಂತ ಹೇಳಿದಾಗ, ಇದೊಳ್ಳೆ ಕತೆ ಆಯ್ತಲ್ಲ, ನನ್ ಮದ್ವೆ ಆಗೋ ಹುಡುಗನ ಬಗ್ಗೆ ನಾನು ತಿಳ್ಕೊಳ್ಳೋದು ತಪ್ಪಾ, ನಾನು ಫೋನ್ ಮಾಡಿ ಮಾತಾಡ್ತೀನಿ, ನಿಮ್ಗೇನ್ ಕಷ್ಟ, ಇನ್ನೊಂದ್ಸಾರಿ ನನಗೆ ಈ ಥರ ಎಲ್ಲ ಅಡ್ವೈಸ್ ಮಾಡಕ್ ಬರಬೇಡಿ ಅಂತ ಮಿಥುನ್ಗೆ ಮತ್ತು ಅಮ್ಮನಿಗೆ ಬೈದ್ ಬಿಡ್ತಾಳೆ ಅನಿತಾ. ಇದನ್ನ ನೋಡಿ ಮಿಥುನ್, ಏನಮ್ಮ ಇವಳು ವೀಲ್ ಚೇರ್ನಲ್ಲೇ ಚೆನ್ನಾಗಿದ್ಲಲ್ಲ, ಇವಳು ಈ ತರ ನಡ್ಕೊಳ್ಳೋದು ನನ್ಗೊಂಚೂರು ಇಷ್ಟ ಆಗ್ತಾ ಇಲ್ಲಮ್ಮ ಅಂತ ಹೇಳ್ತಾನೆ ಮಿಥುನ್. ಈ ಕಡೆ ತುಳಸಿ ಒಬ್ಳೆ ಜೋರಾಗಿ ನಗ್ತಾ ಇರ್ತಾಳೆ. ಅವಳು ಈ ತರ ನಗೋದನ್ನ ನೋಡಿ ನಾಗಾರ್ಜುನ್, ಏ ತುಳಸಿ ನಿನಗೇನೇ ಆಯ್ತು, ಇಷ್ಟು ಜೋರ ನಗ್ತಾ ಇದೀಯಾ, ನಿನಗೇನಾದ್ರು ತಲೆಗೆಲೆ ಕೆಟ್ಟಿದೀಯಾ ಅಂತ ಕೇಳಿದಾಗ, ಓ ಏನ್ರಿ ಬರೀ ಇದೇ ತರ ಮಾತಾಡ್ತೀರಾ ಅಂತ ಕೇಳಿದಾಗ, ಓ ಅರ್ಥ ಆಯ್ತು, ನೀನ್ ಇಷ್ಟು ಜೋರ ಆಗ್ತಿದೀಯ ಅಂದ್ರೆ ಎಲ್ಲೋ ನೀನು ಸೋತಿರ್ತೀಯ, ಅದಕ್ಕೆ ಅದನ್ನ ಮರೆ ಮಾಚೋಕೆ ಈ ತರ ನಗ್ತಾ ಇದೀಯಾ ಅಂತ ಹೇಳಿದಾಗ, ಏನ್ರಿ ಬರೀ ಇಮ್ಯಾಜಿನೇಷನ್ ಒಳಗೂ ಬರೀ ನಾನು ಸೋಲಿಸ್ತಾನೆ ಇರ್ತೀರಾ, ನಿಮ್ಗೆ ಗೊತ್ತಾ ನಾಳೆ ಆ ಝಾನ್ಸಿ ಮದ್ವೆ ಆಗಿದ್ದಾನಲ್ಲ ಹುಡುಗ, ಅವನ್ ಮದ್ವೆ ಇದೆ ರೀ, ನಾಳೆ ಅವ್ರ ಸಂಬಂಧ ಮುರಿದ್ ಬೀಳುತ್ತೆ ರೀ ಅಂದ್ಮೇಲೆ ನಮ್ಮಪ್ಪ ಇದಾರಲ್ಲ ಸಂಪತ್ ಕುಮಾರ್, ನನ್ ಕಾಲ್ ಮಾಡಿ ನನ್ ತಪ್ಪಾಯ್ತಮ್ಮ, ಝಾನ್ಸಿನ ನಂಬ್ಕೊಂಡು ನಾನು ಮೋಸ ಹೋಗ್ಬಿಟ್ಟೆ, ಬಂದ್ಬಿಡಮ್ಮ ಅಂತ ಕೇಳ್ತಾರೆ. ಅವಾಗ ನಾನು ಹೋಗಿ ಝಾನ್ಸಿನ ನನ್ನ ಮಗನ್ ಕೊಟ್ಟು ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ತೀನಿ, ಅದಕ್ಕೆ ನಮ್ಮಪ್ಪ ಒಪ್ಕೊಂಡೇ ಒಪ್ಕೋತಾರೆ ಅಂತ ಹೇಳ್ತಾಳೆ. ಈ ಕಡೆ ಅನಿತಾ ತುಂಬಾನೇ ಚೆನ್ನಾಗಿ ರೆಡಿ ಆಗ್ತಾ ಇರ್ತಾಳೆ. ಆಗ ಅಲ್ಲಿ ವಿನಿತಾ ಬಂದು ಯಾವ್ದೋ ಜುಮ್ಕಿನ ತಗೊಂಬಂದು, ಅನಿತಕ್ಕ ನೋಡಿ ಜುಮ್ಕಿ ಚೆನ್ನಾಗಿದೆಯಾ ಅಂತ ಕೇಳಿದಾಗ, ಹೇಯ್ ತಲೆ ಕೆಟ್ಟವಳೆ, ನಿನ್ಗೇನಾದ್ರೂ ಮರ್ಯಾದೆ ಇದೆಯಾ, ಏನು ಮೈ ಮೇಲೇನೆ ಬರ್ತಾ ಇದೆಯಲ್ಲ, ದೂರ ನಿಂತ್ಕೋಬೇಕನ್ನೋ ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾಳೆ. ಆಗ ವಿನಿತಾ ತುಂಬಾನೇ ಬೇಜಾರು ಮಾಡ್ಕೊಂಡು ಆ ಕಡೆ ಹೋಗ್ತಾಳೆ. ಅದನ್ನ ನೋಡಿ ತಾರಾ, ಏ ಅನಿತಾ ನಿನಗೇನಾದ್ರೂ ಹುಚ್ಚಾ, ಏನು ಈ ತರ ಕೆಟ್ಟದಾಗಿ ನಡ್ಕೋತಾ ಇದೀಯಾ, ಅವಳಿಗೇನು ಸ್ವಲ್ಪನಾದ್ರೂ ಮರ್ಯಾದೆ ಇಲ್ವಾ, ಯಾಕೆ ಅವಳ ಜೊತೆ ಈ ತರ ಬಿಹೇವ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಅಮ್ಮ ನಿನ್ಗೆ ಗೊತ್ತಾ ಅವಳು ಏನ್ ಮಾಡಿದ್ಲು ಅಂತ, ನೀನು ಅವಳನ್ನ ತಲೆ ಮೇಲೆ ಹತ್ಸ್ಕೋತಾ ಇದೀಯಾ ಅಂತ ಕೇಳಿದಾಗ, ಅವಳು ಏನಾದ್ರೂ ಮಾಡಿರ್ಲಿ, ನೀನು ಮರ್ಯಾದೆ ಕೊಡ್ಬೇಕಲ್ವಾ, ಹೊರಗಡೆ ರಾಘು ಮನೆಯವರೆಲ್ಲ ಬಂದಿದ್ದಾರೆ, ಅವ್ರ ಅಜ್ಜಿ ತುಂಬಾನೇ ಸ್ಟ್ರಿಕ್ಟ್ ಅಂತೆ, ಅವ್ರ ಅಜ್ಜಿ ನಯ ನಾಜೂಕು ಇದನ್ನೆಲ್ಲ ಮುಖ ನೋಡಿನೇ ಹೇಳ್ಬಿಡ್ತಾರಂತೆ ಯಾರ ವ್ಯಕ್ತಿತ್ವ ಏನು ಅಂತ. ಆದ್ರೆ ನೀನು ಈ ತರ ಕೆಟ್ಟದಾಗಿ ನಡ್ಕೊಂಡ್ರೆ ಮದ್ವೆ ಏನಾದ್ರೂ ಕ್ಯಾನ್ಸಲ್ ಆಗ್ಬಿಟ್ರೆ ಕಷ್ಟ ನೋಡು, ಸ್ವಲ್ಪ ಮದ್ವೆ ಮುಗಿಯೋವರೆಗೂ ನಾಜೂಕಾಗಿ ಇರು, ಸ್ವಲ್ಪ ದೊಡ್ಡೋರ್ಗೆ ಮರ್ಯಾದೆ ಕೊಡೋದನ್ನ ಕಲ್ತ್ಕೋ ಅಂತ ಹೇಳಿದಾಗ ಅನಿತಾ, ಓ ಹೌದಾ ಅಮ್ಮ, ಸರಿ ಬಿಡು ಹಾಗಾದ್ರೆ ನೀನ್ ಹೇಳ್ದಾಗೆ ಕೇಳ್ತೀನಿ ಅಂತ ಹೇಳ್ತಾಳೆ. ಸೊ ಇಲ್ಲಿಗೆ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಎಲ್ಲರಿಗೂ tata, bye bye and take care.